ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ ಹಲೋ.
ಸರ್, ಇಂದು Maruti Suzuki Alto ಒಂದು ಗಾಡಿ ಕಟ್ಕೊಡಿದ್ರು.
ಹಾಂ, ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
ಎರಡು ಸಾವಿರದ ಹನ್ನೊಂದು.
ಓನರ್ ಎಷ್ಟಾಗಿದಾರಣ?
ನಾಲ್ಕು ಓನರ್.
ಡಾಕ್ಯುಮೆಂಟ್ಸ್ ಎಲ್ಲ ಇದೆ ಗಾಡಿದು?
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ. ಇನ್ಸೂರೆನ್ಸ್ ಎಲ್ಲ ಫ್ರೆಶ್ ಕಟ್ಟಿದೆ ನಿನ್ನೆ.
ಹಾಂ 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 ನಿನ್ನೆ ಮಾಡಿಸಿದಾರಾ?
ಹಾಂ.
ಲೋನ್ ಇಲ್ಲ ನನ್ನ ಗಾಡಿ ಮೇಲೆ?
ಏನಿಲ್ಲ ಏನಿಲ್ಲ, ಫುಲ್ ಕ್ಯಾಶ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಎಪ್ಪತ್ತೈದು ಸಾವಿರ ಆಗಿದೆ.
ಟೈರ್ ಕಂಡೀಷನ್?
ಹಾಂ, ಒಂದು ನೂರು ಪರ್ಸೆಂಟ್ ಇದೆ. ಹೊಸತು ಹಾಕಿರೋದು ನಾಲ್ಕು. ಹಾಂ.
ನ್ಯೂ ಟೈರ್ ಹಾಕ್ಸಿದ್ರಾ?
ಹಾಂ, ಮತ್ತೆ ಎರಡು ಪವರ್ ವಿಂಡೋ ಬರುತ್ತೆ.
Front power window.
Power window ಮತ್ತೆ ಪವರ್ ಸ್ಟೇರಿಂಗ್ ಬರುತ್ತೆ.
ಹಾಂ.
ಸೆಂಟ್ರಲ್ ಲಾಕ್.
ಸಿಸ್ಟಮ್ ಇದೆಯಾ?
ಸಿಸ್ಟಮ್ ಇದೆ, ಚೆನ್ನಾಗಿದೆ.
ಹ್ಞೂ ಹ್ಞೂ ಎಷ್ಟು ಕೊಡುತ್ತೆ ಸರ್ ಮೈಲೇಜ್ ಗಾಡಿ?
ಇಪ್ಪತ್ತ್ಮೂರು ಬರುತ್ತೆ ಅಣ್ಣ.
Twenty three?
ಹಾಂ, ಟ್ವೆಂಟಿ ತ್ರೀ ಬರುತ್ತೆ.
ಓಕೆ ಓಕೆ ಡೆಂಟು ಕ್ರಚಸ್ ಏನಿಲ್ಲ ಅಣ್ಣ ಗಾಡಿ?
ಏನಿಲ್ಲ ಏನಿಲ್ಲ.
ಎಲ್ಲಿದೆ ಲೊಕೇಶನ್ ಗಾಡಿ ಇದು?
ಇದು ಮಂಗಳೂರು.
ಮಂಗಳೂರು?
ಹಾಂ, ಮಂಗಳೂರು.
ಅಲ್ಲೇ ಲೋಕಲಾ?
ಹಾಂ, ಲೋಕಲ್.
ಹ್ಞೂ ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಒಂದು ತೊಂಬತ್ತೈದು ಹೇಳ್ತೇನೆ, ಲಾಸ್ಟ್ ಒಂದು ಒಂದು ಎಂಬತ್ತೈದು ಬಂದರೆ ಕೊಡ್ತೇನೆ.
ಹಾಂ, ಒಂದು ಎಂಬತ್ತೈದು?
ಹಾಂ.
ಒಂದು ಎಂಬತ್ತೈದು ಫೈನಲ್ಲ?
ಹಾಂ, ಫೈನಲ್.
ಮಾಡಲ್ ಎರಡು ಸಾವಿರದ
ಹನ್ನೊಂದು ಹನ್ನೊಂದು.
ಹನ್ನೊಂದರ ಮಾಡಲು. ಓನರ್ಶಿಪ್ ನಾಲ್ಕಾ?
ಹಾಂ.
ಡಾಕ್ಯುಮೆಂಟ್ಸ್ ಎಲ್ಲ ಫ್ರೆಶ್ ಆಗಿದೆ?
ಹಾಂ, ಫ್ರೆಶ್ ಆಗಿದೆ.
ಫ್ರೆಶ್ ಆಗಿದೆ.
ಇಪ್ಪತ್ತೇಳು ತನಕ ಇನ್ಸೂರೆನ್ಸ್ ಇದಿದೆ, ಎಫ್ ಸಿ.
ಹಾಂ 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 ಓಕೆ ಓಕೆ ಇದು ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಚೆನ್ನಾಗಿದೆ.
ಓಕೆ ಓಕೆ ಲೊಕೇಶನ್ ಮಂಗಳೂರಲ್ಲ?
ಹಾಂ.
ಮಂಗಳೂರು?
ಹಾಂ, ಮಂಗಳೂರು.
ಅಲ್ಲಿ ಲೋಕಲಾ?
ಹಾಂ, ಲೋಕಲ್. ಬಂದರೆ ನಾವು ಬರ್ತೇವೆ.
ಓಕೆ ಓಕೆ ಒಂದು ಎಂಬತ್ತೈದು ಫೈನಲ್ ಕೊಡ್ತೀರಾ?
ಹಾಂ, ಒಂದು ಎಂಬತ್ತೈದು.
ಹ್ಞೂ ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ. ನಿಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಓಕೆ ಓಕೆ. Okay okay, thank you ಅಣ್ಣ.
Thank you.
Okay.